ಪ್ರತಿಯೊಬ್ಬ ಆತ್ಮೀಯ ವೀಕ್ಷಕ ಮಿತ್ರರೇ, ನಿಮಗೆಲ್ಲರಿಗೂ ಈ ದಿನ ಪರಮಶಿವನ ಆವಾಸ ಸ್ಥಾನವಾದ ಕೈಲಾಸ ಮಾನಸ ಸರೋವರ, ಕೈಲಾಸ ಬೆಟ್ಟದ ದರ್ಶನ ಮಾಡಿಸೋಣ ಅಂತ ಬಂದಿದ್ದೀನಿ. ಕೈಲಾಸ ಬೆಟ್ಟವೇ ಒಂದು ಅದ್ಭುತ ಅಂತ ಹೇಳ್ಬೋದು. ಪ್ರಪಂಚದ ಎಲ್ಲ ಬೆಟ್ಟಗಳನ್ನು ಹತ್ತಿದ್ರೂ ಕೂಡ, ಪರ್ವತಗಳನ್ನು ಹತ್ತಿದ್ರೂ ಕೂಡ ಕೈಲಾಸ ಮಾನಸ ಸರೋವರ ಅಂದರೆ ಕೈಲಾಸ ಬೆಟ್ಟವನ್ನು ಇದುವರೆಗೆ ಯಾರಿಂದಲೂ ಹತ್ತಲು ಸಾಧ್ಯವಿಲ್ಲ ಅಂದರೆ ಲೆಕ್ಕ ಹಾಕ್ಕೊಳ್ಳಿ. ಪರಮಶಿವನ ಕೃಪೆ ಹಾಗೂ ಪರಮಶಿವನ ಆವಾಸ ಸ್ಥಾನಕ್ಕೆ ಹೋಗೋಕ್ಕೆ ಎಷ್ಟು ಕಷ್ಟ ಇದೆ ಅಂತ ತಮಗೆಲ್ಲರಿಗೂ ಗೊತ್ತಾಗ್ಬೋದು. ಸ್ನೇಹಿತರೆ, ಪ್ರತಿಯೊಬ್ಬ ಹಿಂದೂಗಳು ಹಾಗೂ ಶಿವಭಕ್ತರಿಗೆ ಕೈಲಾಸ ಮಾನಸ ಸರೋವರ ಯಾತ್ರೆ ಮಾಡಬೇಕು ಅಂತ ಜೀವನದಲ್ಲಿ ಒಂದು ಆಸೆ ಇದ್ದೇ ಇರುತ್ತೆ. ಆದರೆ ಈ ಆಸೆ ಪ್ರತಿಯೊಬ್ಬರಿಗೂ ಫಲಿಸೋದಿಲ್ಲ. ಯಾಕೆ ಅಂದರೆ ಅಷ್ಟು ದುರ್ಗಮವಾದ ರಸ್ತೆಯಲ್ಲಿ ಸಾಗಬೇಕು. ನಮ್ಮ ದೇಶದಲ್ಲೂ ಇಲ್ಲ. ಚೀನಾ ಆಕ್ರಮಿತ ಟಿಬೆಟ್ ಭಾಗದಲ್ಲಿ ಈ ಕೈಲಾಸ ಮಾನಸ ಸರೋವರ ಹಾಗೂ ಕೈಲಾಸ ಬೆಟ್ಟಗಳು ಇದೆ. ಇದಕ್ಕೆ ಪಾಸ್ಪೋರ್ಟು, ವೀಸಾ ಪ್ರೋಸೆಸ್ಗಳನ್ನು ಮಾಡಿಕೊಂಡು ಕಠಿಣವಾದ ಯಾತ್ರೆಗೆ ಹೋಗಬೇಕು. ಸ್ನೇಹಿತರೆ, ಜೀವನದಲ್ಲಿ ಒಮ್ಮೆಯಾದರೂ ಕೂಡ ನೀವು ಕೈಲಾಸ ಮಾನಸ ಸರೋವರ ಯಾತ್ರೆ ಮಾಡಿದ್ರೆ ನಿಮಗೆ ಪರಮ ಪುಣ್ಯವಾದ ಸ್ಥಾನ ಸಿಗತ್ತೆ. ಕೈಲಾಸ ಮಾನಸ ಸರೋವರದಲ್ಲಿ ಮತ್ತೊಂದು ವಿಶೇಷವಾದ ವಿಚಾರ ಇದೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ರಾಕ್ಷಸ ತಾಲ್ ಹಾಗೂ ಕೈಲಾಸ ಮಾನಸ ಸರೋವರ ಅಕ್ಕಪಕ್ಕದಲ್ಲಿದ್ದರೂ ಕೂಡ ರಾಕ್ಷಸ ತಾಲದಲ್ಲಿ ಉಪ್ಪು ನೀರಿದೆ. ಅದೇ ಕೈಲಾಸ ಮಾನಸ ಸರೋವರದಲ್ಲಿ ಸಿಹಿ ನೀರು ಅಥವಾ ಪರಮ ಪವಿತ್ರವಾದ ನೀರು ಇದೆ. ಇದೇ ವಿಶೇಷ. ಕೈಲಾಸ ಮಾನಸ ಸರೋವರ ಯಾತ್ರೆಯನ್ನು ಪ್ರತಿಯೊಬ್ಬರು ಹೋಗೋಕ್ಕೆ ಪ್ರಯತ್ನ ಪಡಿ. ಭಾರತ ಸರ್ಕಾರದಿಂದ ಕೈಲಾಸ ಮಾನಸ ಸರೋವರ ಯಾತ್ರೆಗೆ ವಿಶೇಷವಾದ ವ್ಯವಸ್ಥೆಗಳನ್ನು ಇದೆ. ಈ ವರ್ಷ ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ನೇತೃತ್ವದ ಸರ್ಕಾರ. ನಮೋ ನಮೋ ಶಂಕರ ಭೋಲೆನಾಥ ಶಂಕರ. ದೈವಭೂಮಿ ಕೈಲಾಸ ಮಾನಸ ಸರೋವರ ಯಾತ್ರೆ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಆ ಪರಮಶಿವ ನಿಮ್ಮೆಲ್ಲರ ಕಷ್ಟಗಳನ್ನು ನಿವಾರಣೆ ಮಾಡಲಿ ಅಂತ ಹೇಳಿ ಆ ಪರಮಶಿವನಲ್ಲಿ ಕೇಳ್ಕೊಂತ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ದೇವರ ಕೃಪೆಗೆ ಪಾತ್ರರಾಗಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು. ಈ ಚಾನಲ್ನಲ್ಲಿ kedarnath ವಿಂಟರ್ ಟ್ರಕ್ ಬಗ್ಗೆ ಒಂದು ಕೂಡ ವಿಡಿಯೋನ ಮಾಡಿ ಹಾಕಿದ್ದೀವಿ. ಅದೇ ರೀತಿ ಪವಿತ್ರ ಸ್ಥಳಗಳ ವಿಡಿಯೋಗಳು ಇದೆ, ನೋಡಿ ನೀವು. ಇದು ನೋಡಿ, ಕಿನ್ನಾರ kailasa ಅಂತ ಹೇಳಿ ನಾವೆಲ್ಲರೂ ಹೋಗ್ಬೋದು. ಹಿಮಾಚಲ ಪ್ರದೇಶದಲ್ಲಿ ಇರುವಂತಹ ಹೈ ಆಟಿಟ್ಯೂಡ್ನಲ್ಲಿ ಇರುವಂತಹ ಕಿನ್ನಾರ kailasa, ಅಲ್ಲಿಗೂ ಕೂಡ ಭೇಟಿ ನೀಡಬಹುದು. kedarnath, ಬದ್ರಿನಾಥ, ಯಮುನೋತ್ರಿ, ಗಂಗೋತ್ರಿ ಇರ್ಬೋದು. ಪಂಚಕೇದಾರಗಳಿಗೆ ಭೇಟಿ ನೀಡ್ಬೋದು. kedarnath, ಮಧ್ಯಮಹೇಶ್ವರ, ರುದ್ರನಾಥ, ತುಂಗನಾಥ, ಕಲ್ಪೇಶ್ವರ. ತುಂಗನಾಥದ ವಿಡಿಯೋ ಕೂಡ ಈ ಚಾನಲ್ನಲ್ಲಿ ಹಾಕಿದ್ದೀನಿ, ಅದನ್ನು ಕೂಡ ನೋಡ್ಬೋದು. ನೋಡಿ, ಆ ಪರಮಶಿವನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬೋಲೋ ಶಂಕರ್ ಮಹಾರಾಜ್ ಕಿ ಜೈ.